ಇದ್ದೀನಿ. ಪಂಚವಟಿಯಲ್ಲಿ ಪಂಚವಟಿಗೆ ಶ್ರೀರಾಮ ಲಕ್ಷ್ಮಣ ಸೀತೆ ಹೋಗಿದ್ದಾರೆ. ಒಳಗಡೆ ರಾಮ ಸೀತೆ ಮಲ್ಕೊಂಡಿದ್ದಾರೆ. ಲಕ್ಷ್ಮಣ ಹೊರಗಡೆ ಕಾಯ್ತಾ ಇದ್ದಾನೆ. ನಡು ರಾತ್ರಿಯಲ್ಲಿ ಶೂರ್ಪಣಖಿ ಅಲ್ಲಿಗೆ ಬರ್ತಾಳೆ. ಅಲ್ಲಿಂದ ಮುಂದಕ್ಕೆ ಏನಾಗ್ತದೆ, ರಾತ್ರಿ ಪೂರ್ತಿ ಶೂರ್ಪಣಖಿ ಲಕ್ಷ್ಮಣರ ಸಂಭಾಷಣೆ ನಡೀತದೆ. ಸಂಭಾಷಣೆ ನಡೀತಾ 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 ಬೆಳಗಾಗ್ತದಂತೆ. ಬೆಳಗಾಗುವಾಗ ಏನಾಗ್ತದೆ ಅಂತ ಹೇಳುವಂತಹ ಒಂದು ಸಂದರ್ಭವನ್ನು ನಿಮ್ಮ ಮುಂದೆ ವಿವರಿಸ್ತಾ ಇದ್ದೀನಿ. ಪೂರ್ವದಿ ಪ್ರಾತಃ ಸಮಯದ ಸೂಚನೆ ನೀಡಲು ರಂಗೇರಿತು ಪ್ರಕೃತಿ. ಕಿರಣವು ಹೊಮ್ಮಲು ಕತ್ತಲೆ ಕಳೆಯಿತು, ಪ್ರಜ್ವಲಿಸಿತು ಸೂರ್ಯನ ಕಾಂತಿ. ಹೊಂಗಿರಣದಲ ಸೂರ್ಯ ನೇಸರ ಮೂಡಿದ ಬಣ್ಣವ ಬಳಿಯುತ ಮೂಡಣಕ್ಕೆ, ಪಂಚವಟಿಯಲ್ಲಿ ಕುಟೀರವ ತೆರೆಯುತ ಉಷೆಯೇ ನಿಂತಂತಿದೆ ಕ್ಷಣಕ್ಕೆ. ಅಹ ಉಷೆಯಂಬರದಲ್ಲಿ ಮೂಡಿದರು ವರ್ಚಸ್ಸಿ ಪರಿ ಇರದಲ್ಲ, ಅವನಿಯಲಿ ಉಷೆ ಪಡೆದಿದೆ ಜೀವವ ಮೂಡುದಿ ಕಡೆದಿರಿಸಿದ್ದಲ್ಲ. ಮೊಗವನ್ನು ನೋಡಿದ ಚಂದಿರ ಸೋಲುತ ಚಲಿಸಿದ ನಾ ಪಶ್ಚಿಮದೆಡೆಗೆ, ಲಕ್ಷ್ಮಣ ಲಜ್ಜಿತನಾಗಲು ಮನದಲ್ಲಿ ಅಲೆಗಳು ಎತ್ತಿತು ಆಗಳಿಗೆ. ಅಚ್ಚರಿಗೊಂಡಳು ಶೂರ್ಪನಖಿಯುತ ನೋಡಲು ಸೀತಾ ಮಾತೆಯನು, ಕುಮುದಿನಿ ಅಂದದಿ ಸೀತೆಯು ಕಂಡಿರ ಲಾ ಪದ್ಮಿನಿ ಸಮ ಸರಿ ಸಮವೇನು. ಉಷೆಯನ್ನಾಗಸದಲಿತ ದಿಟ್ಟಿಸಿ ನೋಡಿದಳ ಒಡೆ ಬಂದವನು, ಕಂಡಳು ಒಡನೆಯೇ ಸೀತೆಯ ಶೋಭೆಯ ತೋರಿಕೆಯಲ್ಲದ ರೂಪವನು. ದೃಷ್ಟಿಸಿ ತನ್ನಯ ಅಂಗಾಂಗಗಳನ್ನು ನೋಡಿದಳ ತನ್ನನು ತಾನು, ಮೋಹಿತಲಾಗಲು ಒಡನೆಯೇ ಕಂಡಳು ಭೇದಿಸಲಾಗದ ಬೇಲಿಯನು. ಹೊರಡುತ್ತ ವೈದೇಹಿಯ ಕಡೆ ನೋಡಲು ದೋಷರಹಿತ ಸೌಂದರ್ಯವಿದೆ, ಪ್ರಾತಃ ಕಾಲದಿ ತಾರೆಯು ಮಿನುಗುವ ಸೊಬಗಿಗೆ ಸರಿಸಮ ಕಾಣುತ್ತಿದೆ. ಹೂವುಗಳರಳುತ್ತ ನಗೆ ಸೂಸುತ್ತಲಿವೆ ಮುಂದಿನ ಚಿತ್ರವ ದೃಷ್ಟಿಸಲು, ರೆಂಬೆಯ ತುದಿಯಲಿ ಮೊಗ್ಗುಗಳೆದ್ದವು ಸೀತೆಯ ಹಾಸವ ನೀಕ್ಷಿಸಲು. ಬೀಸುವ ಗಾಳಿಯು ಸೇಕುತ್ತಲೆಣಿಸಿವೆ ನಗು ಬೀರುವ ಹೂಗಳ ನಿಂದು, ದುಂಬಿಗಳೆಲ್ಲವೂ ಗುಂಗುಡುತ್ತಲಿವೆ ಸಾರಿದೆ ಒಂದರ ಮೇಲೊಂದು. ದೃಶ್ಯವ ನೋಡಲು ಪಕ್ಷಿಗಳೆಲ್ಲವೂ ನೋಟಕರಂತೆಯೇ ಕಾಯುತ್ತಿವೆ, ರೆಂಬೆಗಳನ್ನೇ ಅವು ಆಸನವಾಗಿಸಿ ಭೃಂಗದ ಗಾಯನ ಸವಿಯುತ್ತಿವೆ. ಶೀಘ್ರದ ಅಭಿನಯವಾರಂಭಿಸಲವು ಕೋಲಾಹಲವನ್ನು ಮಾಡುತ್ತಿವೆ, ಪಂಚವಟಿಯ ಈ ರಂಗಸ್ಥಳದಲ್ಲಿ ಸುಮಧುರ ಒಲವನ್ನು ಹರಿಸುತ್ತಿವೆ. ಪಂಚವಟಿಯ ಈ ರಂಗಸ್ಥಳದಲ್ಲಿ ಸುಮಧುರ ಒಲವನ್ನು ಹರಿಸುತ್ತಿವೆ. ಪಂಚವಟಿಯ ಆ ಬೆಳಗಿನ ಸಂದರ್ಭ ಹೇಗಿತ್ತು ಅನ್ನುವಂತಹ ಒಂದು ಸುಂದರವಾದಂತಹ ರಚನೆ ಪಂಚವಟಿಯಿಂದ ನಾನು ಆಯ್ಕೆ ಮಾಡಿರುವಂತದ್ದು. ಅವಕಾಶಕ್ಕಾಗಿ ಧನ್ಯವಾದಗಳು.